ಕೇಳಿ ವರ್ತೂರ್ ಸಂತೋಷ ಹಳ್ಳಿಕಾರ್ ಒಡೆಯ ಅಲ್ಲ ಅಂತ ಇವ್ರು ಹೇಳ್ತಾರಲ್ವಾ. ನಾವು ನಮ್ಗೇನು ಅವನೇನು ದುಡ್ಡು ಕೊಟ್ಟಿಲ್ಲ, ಇನ್ನೊಂದ್ ಮಾಡಿಲ್ಲ, ಬಿರ್ತ್ ಕೊಟ್ಟು ಇದ್ ಮಾಡಿಲ್ಲ.
ಮಾಧ್ಯಮ ಮಿತ್ರರಿಗೆ ಇದು ಸಂಪೂರ್ಣವಾದ ಮಾಹಿತಿ ಅಂತ ಅನ್ಸ್ಕೊಳ್ಳಲ್ಲ.
ಮೂವತ್ತು ಎಷ್ಟೋ ಸಾವಿರ ಚಿಲ್ಲರೆ ಓಟ್ ಹಾಕಿದ್ರಲ್ಲ, ಹಾ ಯಾರು ಹಾಕಿದ್ರು?
ದಯಮಾಡಿ ಇಲ್ಲಿ ಈ ಒಂದು ವೇದಿಕೆಯಲ್ಲಿ ಯಾರು ಹಿರಿಯರು ಕೂತಿದ್ದಾರೆ,
ಹಳ್ಳಿಕಾರ್ ಒಡೆಯ ಅಂತಾನೆ ಹಾಕಿದ್ದು,
ಅಲ್ಲಿ ನೋಡಿ,
ಅವರ ಒಂದು ಅನುಭವ ಈಗ ಏನು ನಡೀತು
ಹಳ್ಳಿಕಾರು ಸಂತೋಷ್ ಅಂತಾನೆ ಹಾಕಿದ್ದು. ಅವ್ನ್ ಯಾಕೆ
ಅಲ್ಲಿ ಕ್ಯಾಮ್ರಾ.
ಅದ್ರ ಬಗ್ಗೆ ಸ್ಪಷ್ಟೀಕರಣವನ್ನ ಕೊಡೋದು ಈ ಹಿರಿಯರೇ.
ಹಳ್ಳಿಕಾರ್ ಒಡೆಯ ಆಗ್ಬಾರ್ದು? ಹಳ್ಳಿಕಾರು ಅನ್ನೋದು ಹೆಂಗ್ ಬೆಳೀತು ಅಲ್ವಾ, ಇವ್ರು ಕೇಳ್ತಾರಲ್ವಾ ಹಳ್ಳಿಕಾರು ಒಡೆಯ ಅಂತಂತ ಅಂತವ್ರೆ ಇವ್ರು ಅನ್ಬೇಡ್ದು ಅಂತಾರೆ ಅಲ್ವಾ.
ನೀವು ಇವರು ಏನ್ ಹೇಳ್ತಾರೆ ಆ ಒಂದು ವಿಷಯನ ಗ್ರಹಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಅವನು ಈಚೆ ಇದ್ದಾಗ ಕೇಳಿಕಾಯ್ತಿಲ್ವಾ, ಮೂರ್ ವರ್ಷದಿಂದನೇ ಬಂದ ಅವನು. ಯಾರೋ ಹಳ್ಳಿಕಾರ್ ಒಡೆಯ ಸಂತೋಷ್ ಅನ್ನೋರ್ನ ಮೂರ್ ವರ್ಷದಿಂದ ಕರ್ಸಿದ್ರಲ್ವಾ, ಮೂರ್ ವರ್ಷ ನಾಲ್ಕು ವರ್ಷ ಆಯ್ತು ಅವನು ಈಚೆಗೆ ಬಂದು ಯಾರೋ ಸಂತೋಷಣ ತಪ್ಪಾಯ್ತು ಅವನು ಇವನು ಅಂದಿದ್ದು. ನಾಲ್ಕು ವರ್ಷದಿಂದ ಇವ್ರು ಯಾರು ಇರ್ಲಿಲ್ವಾ? ಎಲ್ಗೋಗಿದ್ರು? ಯಾಕೆ ಕೇಳಲಿಲ್ಲ? ನೀನು ಹಳ್ಳಿಕಾರ್ ಸಂತೋಷ ಅಲ್ಲ ಕಣಪ್ಪ, ಬೆಂಗಳೂರು ರೇಸ್ ಮಾಡ್ತಾ ಇದೀನಿ, ನೀನ್ ಮಾಡ್ಬೇಡ, ನೀನ್ ಹಳ್ಳಿಕಾರ್ ಒಡೆಯ ಅಲ್ಲ, ಇನ್ನೊಬ್ಬ ಅಲ್ಲ ಮತ್ತೊಬ್ಬ ಅಂತ ಅವತ್ತು ಕೇಳ್ಬೋದಾಯ್ತು. ಬೆಂಗಳೂರು ರೇಸಿಗೆ ಬರ್ಬೋದಾಗಿತ್ತು. ದೊಡ್ಡ ದೊಡ್ಡ ವೇದಿಕೆ ಸಾವಿರಾರು ಜನ ಕೋಟ್ಯಾರು ಜನ ಸೇರಿದ್ರಲ್ಲ. ಮೂರ್ ದಿನ ಮಾಡ್ದ, ಹಸಿನ ರೇಸ್ ಒಂದಿನ, ಗೂಳಿ ರೇಸ್ ಒಂದಿನ, ಹಳ್ಳಿಕಾರು ಅನ್ನೋದಕ್ಕೆ ಒಂದ್ ಮಾಡ್ದ, ಚಿನ್ನ ಮಡಗ್ದ, ಬೆಳ್ಳಿ ಮಡಗ್ದ, ದುಡ್ಡು ಮಡಗ್ದ, ಮೂರು ಮಡಗ್ದ. ಎಂತಕ್ಕೆ ಹಳ್ಳಿಕಾರ್ ಗೂಳಿಗೆ ಮಡಗಿದ್ನ? ನಾವು ಬಿತ್ತನೆ ಹೋರಿ ಕಟ್ಟಿರೋರು ರೇಸ್
ಇವರೇ ಅವ್ರಿಗೆ ಹಳ್ಳಿಕಾರ್ ಒಡೆಯ ಅನ್ನೋ ಬಿರುದು ಕೊಟ್ಟಿದ್ ಯಾವಾಗ ನಿಮ್ಗೆ ಗೊತ್ತಾ?
ಎಲ್ಲ ರೈತರು ನಾವು ಕೊಟ್ಟಿದ್ದು, ನಾವೇ ಕೊಟ್ಟಿದ್ದು. ಹೇಳ್ತೀವಿ ಹೇಳ್ತೀವಿ ಹೇಳ್ತೀವಿ. ಯಾವಾಗ ಕೊಟ್ಟು ಅಂತಂದ್ರೆ ಯಾಕೆ ಕೊಟ್ಟು ಯಾಕೆ ಕೊಟ್ಟ ಗೊತ್ತಾ? ಒಂದ್ ರೇಸು ಕರೀಲಿ, ಒಂದು ರೇಸು ಕರೀಲಿ, ಅಲ್ಲಿಂದ ಕಾರ್ ಹಾಕ ಬರ್ತಾನೆ ಒಬ್ನೇನೆ.
ಇಲ್ಲ, ಅಲ್ಲಿ ಕ್ಯಾಮ್ರಾ ನೋಡಿ, ಆ ಕಡೆ ಕ್ಯಾಮ್ರಾ ನೋಡಿ.
ಕರ್ದ್ರೆ ಇವತ್ತಿನ ಕರ್ದ್ರೆ ಯಾರು ಎಮ್ ಎಲ್ ಎ ಬರಲ್ಲ, ಎಂ ಪಿ ಬರಲ್ಲ, ಬರ್ತಾನೆ. ಅವ್ರಿಗೆ ಏನೇನಾಗ್ಬೇಕು ಒಬ್ನೇ ಬರೋದು, ಯಾರ್ಯಾರು ಕರ್ಕ ಬರಲ್ಲ. ಐದ್ ಸಾವಿರಕ್ಕೋ ಏನೋ ಐದ್ ಸಾವಿರನೋ ಹತ್ತು ಸಾವಿರ ಕೈಲಾದದ್ದು ಏನೋ ಕೊಡ್ತಾನೆ, ಅದ್ರ ಸಾಕಿ ಬೆಳೆಸಿ ಏನೋ ಯಾರಿಗೂ ಗೊತ್ತಾಗಲ್ಲ, ಅದು ಸ್ಟೇಜ್ ಮೇಲೆ ಗೊತ್ತಾಗಲ್ಲ, ಇನ್ನೊಂದಿಲ್ಲ, ಆ ತರ ಕೊಟ್ಬಿಟ್ಟು ಹೋಯ್ತಾನೆ. ಅವನು ಯಾಕೆ ನಾವು ಹಳ್ಳಿಕಾರ್ ಒಡೆಯ ಅಂತ ಕರಿಬಾರ್ದು?
ಯಾವಾಗ ಕೊಟ್ಟಿದ್ದು ಅಂತ ಬಿರುದನ್ನ?
ರೇಸ್ಗಳಲ್ಲಿ ಎಲ್ಲಾ ರೇಸು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಅದು ಕಾದು ಹೇಳ್ತೀನಿ.
ಈಗ ಒಂದ್ ನಿಮಿಷ ಕೇಳ್ರಿ, ಎಲ್ಲರೂ ಮಾತಾಡಿ, ಎಲ್ಲರೂ ಹಿಡಿಯಕ್ಕಲ್ಲ, ಒಬ್ಬೊಬ್ರು ಮಾತಾಡಿ ಸಮಾಧಾನವೇ. ನಿಮ್ ತರ ನಮ್ಗೆ ಇದ್ ಬರುತ್ತೆ. ಒಂದ್ ನಿಮಿಷ ನಿಧಾನ ಮಾತಾಡಿ ಸರ್. ಈಗ ರವಿ ಪಾಟೀಲ್ ಅವರು ಕಾರ್ಯಕ್ರಮ ಆಯೋಜನೆ ಮಾಡ್ಯಾರ, ಎಲ್ಲ ಕತೆ ಹೇಳ್ಬಿಡಿ. ಪಾಟೀಲ್ ಇದ್ ಮಾಡ್ಯಾರ, ಮೊನ್ನೆ ಸುದ್ದಿಗೋಷ್ಠಿ ಮಾಡಿ ಅವರಿಗೆ ಈ ರೀತಿ ಬಿರುದು ಕೊಡೋದು ತಪ್ಪು, ಅವರು ವೈಯಕ್ತಿಕವಾಗಿ ಕರ್ಕೊಳ್ಳಿ, ನಾವು ಮಂಡ್ಯ ಜಿಲ್ಲೆಯಲ್ಲಿ ಸಾಕ್ತೀವಿ, ಇಲ್ಲಿ ನೋಡಿ ಈ ಕಡೆ ತಿಳ್ಕೊಳ್ಳಿ ಅಂತ ಹೇಳ್ತಾರೆ.
ಆನೇಕಲ್ನಿಂದ ಬಂದಿರುವಂತಹ
ನಾವು ಅದನ್ನ ಹೇಳ್ತಾ ಇರೋದು, ಅವರು ಅದಕ್ಕೆ ಬೇಡ ಅವ್ನ್ ಹಳ್ಳಿಕಾರ್ ಒಡೆಯ ಯೋಗ್ಯತೆ ಇಲ್ಲ ಅಂತ ಹೇಳ್ತಾರಲ್ವಾ.
ಗೋಮಾಳದ ಬಗ್ಗೆ ಗೋಮಾಳದ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ಬಂದಿದ್ದಾರೆ
ನಾವ್ ಹೇಳ್ತಾ ಇದೀವಿ ಅವ್ನ ಹಳ್ಳಿಕಾರ್ ಒಡೆಯನೇ, ಕಿಂಗ್ ಆಫ್ the ಕಿಂಗ್ಗೆ,
ಹಾ
ಅವರು. ಆ ಗೋಮಾಳದ ಬಗ್ಗೆ ಅವರ ಒಂದು ವಿಷಯ ಏನಿದೆ ಅದನ್ನ ತಿಳಿಸ್ತಾರೆ.
ಕಿಂಗ್ ಮೇಕರೇ ಅವನು ಅಂತ ನಾವ್ ವಾದ ಮಾಡ್ತೀವಿ. ಏನ್ಕಂದ್ರೆ ನಮ್ಗೆ ಸ್ಪಂದಿಸೋನೆ, ಫೋನ್ ಮಾಡಿದಾಗ ಫೋನ್ ಎತ್ತಾನೆ, ಅಣ್ಣ ಹಿಂಗಾಗೈತೆ ಒಂದ್ ದನ ಹುಷಾರ್ ತಪ್ಪು ಮನ್ಗೈತೆ ಅಣ್ಣ, ಇದಕ್ಕೇನಣ್ಣ
ಸರಿ ಅಣ್ಣ.
ಸರ್, ಎಲ್ಲರಿಗೂ ನಮಸ್ಕಾರ.
ಔಷಧಿ, ಡಾಕ್ಟರ್ ಎತ್ತಲ್ಲ ಹನ್ನೆರಡು ಗಂಟೆ ರಾತ್ರಿ ಅವ್ನ್ ಎತ್ತಾನೆ, ಮಗ ಇದ್ಕಿದ್ ಮಾಡು, ಫಸ್ಟ್ ಹಾಕು ಇನ್ನ ಹಾಕು ಇನ್ನೊಂದ್ ಹೇಳ್ತಾ ಅವ್ನು ಹಳ್ಳಿಕಾರ್ ಒಡೆಯ ಅಂತ ಯಾಕೆ ಹೇಳ್ಬಾರ್ದು ನಾವು?
ಎಲ್ಲರಿಗೆಲ್ಲ ನಮಸ್ಕಾರ. ನಮ್ಮ ನಾಯಕರು ಆನೇಕಲ್ಲಿಂದ ಬಂದಿದ್ದಾರೆ. ಸೊ ನಾನು
ಹಾ.
ಹಾ.
ಆನೇಕಲ್ಲವನೇ.